ಆಗಿರ್ಬೋದು. ಅದೇ ರೀತಿ ಎಲ್ಲಿ ಶಾಲೆಯಲ್ಲಿ ಮಕ್ಕಳ ಆ, ಮಕ್ಕಳ ಸಂಖ್ಯೆ ಇದ್ದು ಹಾಗೆ ಶಿಕ್ಷಕರ ಕೊರತೆ ಎಲ್ಲಿದೆ ಅಲ್ಲಿ ಕೂಡ ಜ್ಞಾನದೀಪ ಎನ್ನುವಂಥ ಕಾರ್ಯಕ್ರಮದಡಿಯಲ್ಲಿ ಈ ಕಾರ್ಯಕ್ರಮವನ್ನು ಸಮಾಜಕ್ಕೆ.
ಮಾಡಕತ್ತೀರಿ. ಆ ದೇವರು ನಮ್ಗಾಗೆಲ್ಲ ಆ ವೀರೇಂದ್ರ ಹೆಗಡೆ ಅವರ ದೇವ್ರ ರೂಪದಾಗ ನಮ್ಮ ಭಾಗಕ್ಕೆ ಬಂದಾರ ಅಂತ ತಿಳ್ಕೊಂಡು ಬಹಳ ಹೆಮ್ಮೆ ಹೇಳ್ಬೇಕು. ಯಾಕಂತಂದ್ರೆ ಸಾಮಾಜಿಕ ಕಳಕಳಿ ನಾವ್ ಹೇಳ್ತಿರ್ತೀವಿ ಬಹಳ ಸಲ, ನಮ್ಮಲ್ಲಿ ಬಸವರಾಜ್ ಪಾಟೀಲ್ ಸೇಡಮ್ ಅವರು ಇಂಥ ಸಾಮಾಜಿಕ ಕಳಕಳಿ ಇರ್ತಕ್ಕಂಥದ್ದು ಅವರು ಕಾರ್ಯಕ್ರಮಗಳನ್ನ ಮಾಡಿದ್ರು. ಇವತ್ತಿನ ಸರ್ಕಾರ ಅದೆಲ್ಲ ಕಾರ್ಯಕ್ರಮಗಳನ್ನು ನಿಲ್ಲಿಸಿ ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಏನಪ್ಪ ಅಂದ್ರೆ ಎನ್ಕ್ವೈರಿಗೆ ಹಾಕಿದ್ದಾರೆ ಈಗ ಸರ್ಕಾರ. ಇದು ನಮ್ದು ದುರ್ದೈವ ದುರ್ದೈವ ಅಂತ. ಹಾಗಾಗಿ ಇಂಥದ್ದು ಯಾವುದೂ ಆಗ್ಬಾರ್ದಂತ ಮುಂದಾಲೋಚನೆಯಿಂದ ವೀರೇಂದ್ರ ಹೆಗಡೆ ಅವರು ತಮ್ಮ ಸ್ವಂತ ಒಂದು ಸಂಘ ಸಂಸ್ಥೆಯಿಂದ ಏನಪ್ಪ ಅಂದ್ರೆ ನಮ್ಮ ಭಾಗಕ್ಕೆ ಏನಪ್ಪ ಅಂತಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಅನೇಕ ಕೆಲಸಗಳನ್ನ, ಆ ಕೆಲಸಗಳು ಏನೇನಂತ ತಿಳ್ಕೊಂಡು ಹೇಳಕ್ ಒಂದ್ ದಿನ ಸಾಲಂಗಿಲ್ಲ ಅಂತ ಕಾರ್ಯಕ್ರಮಗಳನ್ನ ತಮ್ಮ ಸಂಘದ ವತಿಯಿಂದ ವೀರೇಂದ್ರ ಹೆಗಡೆ ಅವರ ಒಂದೇನು ದೂ-, ದೂರದು ಬಹಳ ವಿಚಾರಗಳನ್ನ ಏನ್ ಇಟ್ಕೊಂಡಿದ್ದಾರೆ ಈ ದೇಶದ ಬಗ್ಗೆ, ಈ ರಾಜ್ಯದ ಬಗ್ಗೆ, ಅದರಲ್ಲಿ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಬಗ್ಗೆ. ಒಂದು ಸಲ ಮಾತ್ರ ನಾನು ಭೇಟಿಯಾಗಿದ್ದು ಸರ್. ಒಂದ್ಸಲ ಭೇಟಿಯಾದಾಗ ನಮ್ಮನ್ನ ಪರಿಚಯ ಮಾಡಿ ಏರ್ಪೋರ್ಟ್ನಾಗ ಕರೆದು ಕುಂದಿರಿಸಿ ಮಾತಾಡಿಸಿದ್ರು. ಆವಾಗ ತಾನೇ ನಾನು ಶಾಸಕನಾಗಿ ಹೋದು ಊರಿಗೆ ಹೋಗ್ತಾ ಇದ್ದೆ. ಏರ್ಪೋರ್ಟ್ನಲ್ಲಿ ನನಗೆ ಸಿಕ್ಕಿದ್ರು. ನೀವು ಗುರುಮಿಟ್ಕಲ್ ಶಾಸಕರಲ್ಲ ಅಂತ ತಿಳ್ಕೊಂಡು ಕರೆದು, ಯಾಕಂತಂದ್ರೆ ನಿಮ್ಮ ತಂದೆಯವರು ನಾನು ಬಂದಿದ್ರು, ನಾನು ನೋಡಿದೆ ಯಾವ್ದೋ ಟಿ ವಿಯಲ್ಲಿ ಅಂತ ತಿಳ್ಕೊಂಡು ನಮ್ಮಂಥವ್ರನ್ನ ಗುರುಸ್ತಕ್ಕಂಥದ್ದು ಇದು ನಮ್ಮ ಸೌಭಾಗ್ಯ ಅಂತ ತಿಳ್ಕೊಂಡು ಹೇಳ್ಬೇಕಾಗ್ತದೆ. ನಾನು ಇನ್ನೊಂದು ವಿಷಯನ ಹೇಳ್ಬೇಕು. ನನ್ನ ಕ್ಷೇತ್ರದಾಗ ಯಾರ್ದೋ ಒಂದು ಕೆಲಸ, ಅಲ್ಲೆಲ್ಲ ಬೆಂಗಳೂರಾಗ ಏನೋ ಕೆಲಸ ಮಾಡ್ತಿದ್ನಂತ ಯಾವ್ದೋ ಒಂದು ಊರ್ದು ಹುಡುಗ. ಆ ಊರು ಹುಡುಗಂದು ಏನೋ ಒಂದು ಸಮಸ್ಯೆ ಇತ್ತು. ಆ ಊರು ಹುಡುಗಂದು ಸಮಸ್ಯೆ ಇದ್ರೆ ನೇರವಾಗಿ ವೀರೇಂದ್ರ ಹೆಗಡೆ ಅವರೇ ಫೋನ್ ಮಾಡಿಬಿಟ್ರು. ಅವ್ರ ನಂಬರ್ ಇಲ್ಲ ನನ್ನ ಹತ್ರ. ಶರಣಗೌಡ ನಾನಪ್ಪ ಅಂತ ತಿಳ್ಕೊಂಡು ಹೇಳಿ, ಬುದ್ಧಿ ಹೇಳಿ ಬುದ್ಧಿ ಅಂತಂದೆ. ಏ ನಿಂಗೆ ತೊಂದರೆ ಕೊಡ್ತಾ ಇದ್ದೇನೆ ಅಂದ್ರೆ, ಏ ಇಲ್ಲ ಸರ್ ಹೇಳಿ ಸರ್ ಅಂತ. ಏನೋ ನಿಂಗೆ ಕ್ಷೇತ್ರದ ಒಂದು ಹುಡುಗಂದು ಏನೋ ಸಮಸ್ಯೆ ಇದೆ, ಆ ಒಂದೇನೋ ಹಾಸ್ಟೆಲ್ದ ಏನೋ ಸಮಸ್ಯೆ, ಅಲ್ಲಿ ಹೋಗಿದ್ದಾರೆ. ಮತ್ತೆ ಫೋನ್ ಮಾಡಿದ್ರು, ಈ ರೀತಿ ಸಮಸ್ಯೆ ಇದೆ ಅದು ಮಾಡಿಕೊಡಿ ಅಂತ ತಿಳ್ಕೊಂಡು. ಅಂದ್ರೆ ಅವರ ಕಾಳಜಿ ನಮ್ಮ ದೇಶ ಆಗ್ಲಿ, ರಾಜ್ಯ ಆಗ್ಲಿ, ಯುವಕರಾಗ್ಲಿ, ತಾಯಂದ್ರಾಗ್ಲಿ, ಗ್ರಾಮೀಣ ಪ್ರದೇಶದ ಬಗ್ಗೆ ಅವ್ರ ಕಾಳಜಿ ಏನಿದೆಯಲ್ಲ, ಆ ಕಾಳಜಿ ಆ, ಇಟ್ಟಿರ್ತಕ್ಕಂಥದ್ದು ಇದೊಂದು ನಮ್ಮ ಸೌಭಾಗ್ಯ ಅಂತ ತಿಳ್ಕೊಂಡು ನಾವು ಭಾಳ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಅದು ಯಾವುದೋ ಒಂದು ಹಾಸ್ಟೆಲ್ಗೋಸ್ಕರ ಫೋನ್ ಮಾಡಿ ಅದು ಮಾಡಿಕೊಡಪ್ಪ ಅಂತ ತಿಳ್ಕೊಂಡು ಹೇಳಿದ್ರು. ಮಾಡಿದ ಮೇಲೆ ಮತ್ತೆ ನಾನೇ ಫೋನ್ ಮಾಡಿದೆ. ನಾನಾ ಫೋನ್ ಮಾಡಿದಾಗ ಹೇಳು ಶರಣಗೌಡ ಅಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಗುರುಸ್ತಕ್ಕಂಥ ಕೆಲಸ ಇದು ಭಾಳ ದೊಡ್ಡದು. ತುಂಬಿದು ಕೂಡ ಯಾವತ್ತು ತುಳ್ಕಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಉದಾಹರಣೆ ವೀರೇಂದ್ರ ಹೆಗಡೆ ಅವರು ಅಂತ ಭಾಳ ಹೆಮ್ಮೆಲಿಂದ ಹೇಳ್ಬೇಕಾಗ್ತದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನ ಮಾಡೋದ್ರ ಜೊತೆಯಲ್ಲಿ ಅವ್ರದ್ದು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ಬಡವರು ಇರ್ಬೋದು.
ಸಂಸ್ಕಾರ ರಹಿತವಾಗಿರ್ತಕ್ಕಂತಹ ಶಿಕ್ಷಣ ನಾವು ಕೊಟ್ರೆ ನಮ್ಮ ಮಕ್ಕಳು ನಮ್ಮ ಕೈಯೊಳಗಿರಲ್ಲ. ಮೊನ್ನೆ ಒಂದು ಮಹಾರಾಷ್ಟ್ರದೊಳಗೆ ನಡೆದಿರುವಂತಹ ಒಂದು ವಿಚಾರವನ್ನು ನಾವೆಲ್ಲ ಹೇಳ್ತೀನಿ, ನಿಮ್ಗೆ ಕೇಳ್ಬೇಕು ನೀವೆಲ್ಲ. ಮೊನ್ನೆ ತಾನೇ ಮಹಾರಾಷ್ಟ್ರದೊಳಗ ನಡೆದಿರುವಂತಹ ಒಂದು ಘಟನೆ ಇದು. ಮಹಾರಾಷ್ಟ್ರದೊಳಗೆ ಒಬ್ಬ ಮನುಷ್ಯ ಎರಡು ಸಾವಿರ ಕೋಟಿ ರೂಪಾಯಿ ಆಸ್ತಿ ಅವನದು. ನೀವೆಲ್ಲ ವಿಚಾರ ಮಾಡ್ಬೇಕು, ಏನು ಕಡಿಮೆ ಇರಬಹುದು ಅಂತೇಳಿ. ಆ ಮನುಷ್ಯನಿಗೆ ಎರಡು ಕೋಟಿ ರೂಪಾಯಿ, ಎರಡು ಸಾವಿರ ಕೋಟಿ ಆಸ್ತಿಯನ್ನು ಹೊಂದಿರತಕ್ಕಂತಹ ಮನುಷ್ಯನಿಗೆ ಇಬ್ಬರು ಮಕ್ಕಳು. ಅವರಿಬ್ಬರು ಸಹಿತ ಅಮೇರಿಕದೊಳಗಿದ್ದಾರೆ. ಅವ್ರ ಅಮೇರಿಕದೊಳಗೆ ಅಲ್ಲೇ ಮದುವೆ ಮಾಡಿದಾನೆ, ಅಲ್ಲೇ ಅಮೇರಿಕದೊಳಗನೆ ಅವರ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇಲ್ಲೇ ಏನೋ ಅನಾನುಕೂಲ ಆಗಿ ತಾಯಿಗೇನೋ ಒಂದು ಯಾವುದೋ ಒಂದು ರೋಗ ಬಂದು ತಾಯಿ ತೀರ್ಕೊಳ್ತಾಳೆ. ತೀರ್ಕೊಂಡ್ರೆ ಮಗನಿಗೆ ಮೆಸೇಜ್ ಕಳಿಸ್ತಾರೆ, ಹಿಂಗಪ್ಪ ನಿಮ್ಮ ತಾಯಿ ತೀರ್ಕೊಂಡಿದ್ದಾರೆ, ನಿಮ್ಮ ತಾಯಿ ಅಂತ್ಯ ಸಂಸ್ಕಾರಕ್ಕೆ ನೀವು ಬರಬೇಕು ಅಂತೇಳಿ. ಅವಾಗ ಆಯ್ತು ಅಂತೇಳಿ ಆ ತಾಯಿಯ ಅಂತ್ಯ ಸಂಸ್ಕಾರಕ್ಕೆ ಒಬ್ಬ ಮಗ ಬರ್ತಾನೆ, ದೊಡ್ಡ ಮಗ ಬರ್ತಾನೆ. ಬಂದು ಆ ಎಲ್ಲ ಅಂತ್ಯ ಸಂಸ್ಕಾರದ ಕಾರ್ಯಗಳನ್ನೆಲ್ಲ ಮಾಡ್ತಾನೆ. ಮಾಡಿದ ಮೇಲೆ ತಂದೆ ಕೇಳ್ಬೇಕಂತ ತುಡಿತ, ಯಾಕಪ್ಪ ಒಬ್ಬನೇ ಬಂದಿ ತಮ್ಮ ಬರ್ಲಿಲ್ಲಲ್ಲ ಅಂತ. ಇಲ್ಲ ಬಿಡು, ಏನೋ ಅನಾನುಕೂಲ ಆಗಿರ್ಬೇಕು, ಅಮೇರಿಕದಲ್ಲಿದ್ದಾನೆ, ಏನೋ ನಾನಾ ತರದ ತೊಂದರೆಗಳಿರ್ಬೇಕಂತ ಸುಮ್ಮನೆ ಎಲ್ಲ ಅವರೆಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಮಗ ಮತ್ತೆ ಹೋಗ್ತೇನಂತೆ ರೆಡಿಯಾಗಿ ನಿಂತಾಗ ಕೇಳ್ತಾನೆ ತಂದೆ. ನೀವೆಲ್ಲ ವಿಚಾರ ಮಾಡ್ಬೇಕು, ಯಾಕಪ್ಪ ಒಬ್ಬನೇ ಬಂದಿ ತಮ್ಮ ಬರ್ಲಿಲ್ಲಲ್ಲ ತಾಯಿ ಅಂತ್ಯ ಸಂಸ್ಕಾರ ಅಂದ್ರ, ಏನಿಲ್ಲ, ನಾವು ಬಹಳ ದೂರಿನ ಊರಿನೊಳಗಿದೆ, ಬೇರೆ ದೇಶದೊಳಗದೀವಿ, ಹಾಗಾಗಿ ನಾವಿಬ್ಬರು ಮಕ್ಕಳು ನಿಮ್ಮಿಬ್ಬರು ತಂದೆ ತಾಯಿಯನ್ನು ಹಂಚ್ಕೊಂಡಿದೀವಿ. ಇವತ್ತು ನೀ ತೀರಿ ತಾಯಿ ತೀರ್ಕೊಂಡ್ರ ಅಂತ ನಾನು ಬಂದಿನಿ, ನಾಳೆ ನೀ ತೀರ್ಕೊಂಡ್ರೆ ತಮ್ಮ ಬರ್ತಾನಂತಕ್ಕಂತಹ ಮಾತನ್ನು ಆ ಮಕ್ಕಳು ಹೇಳ್ತಾರಂತೆ. ಎಷ್ಟು ದುಃಖ ಆಗಿರಬಹುದು ನೀವೇ ವಿಚಾರ ಮಾಡ್ರಿ. ಯಾಕಂದ್ರೆ ಎರಡು ಸಾವಿರ ಕೋಟಿ ರೂಪಾಯಿ ಆಸ್ತಿ ಉಳುವಂತಹ ಮನುಷ್ಯ ತಂದೆ ತಾಯಿಗಳಿಗೆ ಅಂತ್ಯ ಸಂಸ್ಕಾರಕ್ಕೆ ಮಗ ಬರಲಿಲ್ಲ, ಇದು ಯಾವ್ದ್ರ ಕೊರತೆ ಅಂದ್ರೆ ಇದು ಸಂಸ್ಕಾರದ ಕೊರತೆ. ಅವಾಗ ತಂದೆಗೆ ಬಹಳ ದುಃಖ ಅನಿಸ್ತದ. ದುಃಖ ಅನಿಸಿ ವಿಚಾರ ಮಾಡ್ತಾನ ಅವನು. ಯಾಕಂದ್ರೆ ನಮ್ಮ ಒಂದು ಅಂತ್ಯಕಾಲದೊಳಗ ಬರ್ಲಾರ್ದಂತಹ ಮಕ್ಕಳು ನಮ್ಮ ಯಾವುದೇ ರೀತಿಯಾಗಿ ಬೇಡ ಅಂತೇಳಿ ತನ್ನೆಲ್ಲ ಆಸ್ತಿಯನ್ನ ನಮ್ಮ ಗಡಿ ಕಾಯುವಂತಹ ಯೋಧರ ಒಂದು ಫಂಡಿಗೆ ತನ್ನ ಆಸ್ತಿಯನ್ನ ಬರೆದು ಮನೆಯೊಳಗೆ ಉರುಳಕೊಂಡು ಸತ್ತು ಹೋಗ್ತಾನಂತ ಮನುಷ್ಯ. ಮೊನ್ನೆನೇ ನಾವು ಒಂದು ಓದಿರ್ತಕ್ಕಂತಹ ವಿಚಾರ ಇದು. ಇದು ಯಾವುದರ ಕೊರತೆ ಬಂದ್ರು ಸಂಸ್ಕಾರ ಕೊರತೆ. ಎಷ್ಟಿದ್ರೆ ಏನ್ ಮಾಡ್ತಾರೆ ವಿಚಾರ ಮಾಡ್ರಿ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕಂತಕ್ಕಂಥದ್ದು, ಶಿಕ್ಷಣ ಜೊತೆಗೆ ಸಂಸ್ಕಾರವನ್ನು ಕೊಟ್ರಪ್ಪ ಅಂದ್ರೆ ನಿಮ್ಮ ಮಕ್ಕಳು ನಮ್ಮ ಕೈಯೊಳಗಿರ್ತಾರೆ, ನಮ್ಮ ಪರಂಪರೆ ನಮ್ಮ ಸಂಸ್ಕೃತಿಯನ್ನು ಬೆಳೆಸುವಲ್ಲಿ ಅವರು ಸಹಿತ ಕಾರ್ಯರಾಗ್ತಾರೆ ಅಂತಕ್ಕಂತಹ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ ಇವತ್ತು ಧರ್ಮಸ್ಥಳದ ಸಂಘದ ಕಾರ್ಯಕ್ರಮ ಬಹಳಷ್ಟು, ಯಾಕಂದ್ರೆ ಮೊನ್ನೆ ನಾವು ಸಹಿತ ಬಹಳಷ್ಟು.
ಹಾಗೆ ಈಗ ತಾನೇ ಬಂದಂಥ ಮುಖ್ಯ ಅತಿಥಿಯವರಾದಂಥ ಶ್ರೀಯುತ ನರಸರೆಡ್ಡಿ ಪೊಲೀಸ್ ಪಾಟೀಲ್ ಇವರು ಇವರಿಗೆ ಕೇಳಿಕೊಳ್ಳುತ್ತೇನೆ. ನರೇಶ್ ರವರನ್ನ ಸೇವಾ ಪ್ರತಿನಿಧಿ ಕರ್ಕೊಂಬರ್ಬೇಕು.
ಜನಮಂಗಲ ಕಾರ್ಯಕ್ರಮದ ಅಡಿಯಲ್ಲಿ ವಿಕಲಚೇತನರಿಗೆ ವೀಲ್ ಚೇರ್ ವಿತರಣೆಯನ್ನ ಮಾನ್ಯ ಸನ್ಮಾನ್ಯ ಶಾಸಕರು ವಿತರಣೆಯನ್ನ ಮಾಡಲಿದ್ದಾರೆ. ನರೇಶ ಎಂಬುವ ಫಲಾನುಭವಿಗೆ ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಜನಮಂಗಲ ಕಾರ್ಯಕ್ರಮದ ಅಡಿಯಲ್ಲಿ ವಿಕಲಚೇತನರಿಗೆ ಸಲಕರಣೆ ಒದಗಿಸುವ ಕಾರ್ಯಕ್ರಮವೊಂದು ಇದ್ದು, ಅದರಲ್ಲಿ ವೀಲ್ ಚೇರ್ ವಿತರಣೆಯನ್ನ ಇಂದು ಸನ್ಮಾನ್ಯ ಶಾಸಕರು ನರೇಶ ಎಂಬುವರಿಗೆ ವಿತರಣೆಯನ್ನ ಮಾಡಿದ್ದಾರೆ. ಧನ್ಯವಾದ. ವಾಟರ್ ಬೆಡ್ ಅನ್ನ ಜನಮಂಗಲ ಕಾರ್ಯಕ್ರಮದ ಅಡಿಯಲ್ಲಿ ವಿತರಣೆಯನ್ನು ಮಾಡಲಿದ್ದೇವೆ. ಲಕ್ಷ್ ಲಕ್ಷ್ಮಿಯವರ ಮನೆಯವರಾದಂಥ ಲಕ್ಷ್ಮಿಯವರಿಗೆ ವಿತರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಲಕ್ಷ್ಮಿಯವರ ಮನೆಯವರಾದಂಥ ಮೈಪಾಲ್ ರೆಡ್ಡಿಯವರು ಅವರು ಅವರು ಅನಾರೋಗ್ಯ ಕಾರಣದಿಂದ ಮಲಗಿದಲೇ ಮಲಗಿದ್ದು, ಅವರಿಗೆ ನೋವು ಆಗದ ಹಾಗೆ, ಬೆನ್ನು ನೋವು ಆಗದ ಹಾಗೆ ನಾವು ಒಂದು ನೆಲಮಂಗಲ ಕಾರ್ಯಕ್ರಮದ ಅಡಿಯಲ್ಲಿ ವಾಟರ್ ಬೆಡ್ ಅನ್ನು ವಿತರಿಸಿದರು. ತುಂಬಾ ಧನ್ಯವಾದಗಳು ಗುರುಜಿ.
ವಿಶೇಷವಾಗಿ ಇವತ್ತು ತಾಯಂದ್ರ ಜೊತೆಗೆ ನಮ್ಮ ಇಸ್ಲಾಂ ಧರ್ಮದ ತಾಯಂದ್ರ ಬಂದಿದ್ದಾರೆ. ಎಲ್ಲ ನ ನೀವೆಲ್ಲ ಇಸ್ಲಾಂ ಧರ್ಮದ ತಾಯಂದರು ಈ ನೆಪದಲ್ಲಿ ನಮ್ಮ ಶ್ರೀಮಠಕ್ಕೆ ಬಂದಿದ್ದು ನನಗೆ ಭಾಳ ಖುಷಿಯಾಗಿದೆ, ನನಗೆ ಭಾಳ ಸಂತೋಷವಾಯಿತು. ಪೂಜೆ ಅಂದರೆ ಎಲ್ಲರನ್ನ ಒಂದು ಕಡೆ ಸೇರಿಸ್ಕೊಂಡು ಒಂದು ಭಾವೈಕ್ಯತೆ ಹಿನ್ನೆಲೆಯಲ್ಲಿ ಮಾಡ್ತಕ್ಕಂಥದ್ದು ಪೂಜೆ. ಹಾಗಾಗಿ ಆ ಇಸ್ಲಾಂ ಧರ್ಮದ ತಾಯಂದ್ರ ಬಂದಿದ್ದು ತುಂಬ ಸಂತೋಷ ಅನ್ನುವಂಥ ಮಾತನ್ನು ತಿಳಿಸಿ ತಮಗೆಲ್ಲರಿಗೂ ಮತ್ತೊಮ್ಮೆ ಶರಣುಗಳನ್ನು ಸಲ್ಲಿಸಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಶರಣುಗಳು.
శ్రీ మంజునాథాయ నమః. ధర్మశాల నుంచి వెళ్ళి మాది పుట్టుపాకు. నా కొడుకు నరేష్ ఇరవై సంవత్సరాలు ఉన్నాడు. ఆ ధర్మశాల నుంచి వెళ్ళి ఇది బండి ఇచ్చిండ్రు. వాళ్ళది దయ మా కొడుకు మీద మా మీద ఉండాలని కోరుకుంటున్నాము. ఈ బండి ఇచ్చిన కోసంకి నలుగురిలో తిరుగుతానికే ఉండడు.